ತುಲಾರಾಶಿಯವರಲ್ಲಿ ಜುಲೈ ತಿಂಗಳಿನಲ್ಲಿ ನಿಮ್ಮ ಸುಖ ದುಃಖ, ಕಷ್ಟ ಸುಖ ಎಲ್ಲವೂ ಕೂಡ ಒಂದು ಸಮಾನಾಂತರವಾಗಿ ಸಾಗ್ತಕ್ಕಂತಹ ಸಮಯ ಇದಾಗಿರ್ತದೆ. ಆದರೆ ನೀವು ಎಷ್ಟೇ ಪ್ರಯತ್ನವನ್ನು ಪಟ್ಟು ದುಡಿದರೂ ಕೂಡ ದುಡಿದಕ್ಕಿಂತನೂ ಹೆಚ್ಚಿದಾದಂತಹ ಖರ್ಚು ಹೇಳ್ತಕ್ಕಂಥದ್ದು ನಿಮ್ಮ ಪಾಲಿಗೆ ಆಗ್ತಕ್ಕಂತಹ ಸಾಧ್ಯತೆಗಳು ಇರ್ತಕ್ಕಂತಹದ್ದು. ಜೊತೆಯಲ್ಲಿ ನಿಮ್ಮ ಆರೋಗ್ಯದಲ್ಲೂ ಕೂಡ ಕುತ್ತಿಗೆ ಇತ್ಯಾದಿ ಭಾಗಗಳಲ್ಲಿ ಸಮಸ್ಯೆ ಆಗ್ತಕ್ಕಂತಹದ್ದು ಸ್ವಲ್ಪ ಆಗುವ ಸಾಧ್ಯತೆಗಳು ಇರತಕ್ಕಂಥದ್ದು. ಇನ್ನು ಕೆಲವರಿಗೆ ತಲೆ ಸುತ್ತು ಬರುವಂತಹ ಪ್ರಕೃತಿ ಹೇಳ್ತಕ್ಕಂಥದ್ದು ಆಗುವ ಸಾಧ್ಯತೆಗಳಿರ್ತಕ್ಕಂಥದ್ದು. ಜೊತೆಯಲ್ಲಿ ನೀವು ಉದ್ಯೋಗಗಳನ್ನು ಮಾಡ್ತಾ ಇದ್ದರೆ ಅದು ಕೂಡ ಮಧ್ಯಮವಾದಂತಹ ರೀತಿಯಲ್ಲಿ ಸಾಗ್ತಕ್ಕಂಥದ್ದು. ಅಂತ ಹೇಳಿದರೆ ಕೆಳಗಡೆ ಇಳಿಯೋದು ಇಲ್ಲ, ಮೇಲಕ್ಕೆ ಹೋಗುವುದೂ ಇಲ್ಲ, ಆ ರೀತಿಯಲ್ಲಿ ಈ ಸಮಯ ಇರತಕ್ಕಂಥದ್ದು. ಕುಟುಂಬದಲ್ಲಿ ಸ್ವಲ್ಪ ಮಟ್ಟಿದಾದಂತಹ ನೆಮ್ಮದಿ ಹೇಳ್ತಕ್ಕಂಥದ್ದು ವಾತಾವರಣ ಈ ತಿಂಗಳಿನಲ್ಲಿ ನೆಲೆಸುತ್ತೆ. ಹಾಗಾಗಿ ಈ ರೀತಿಯಾದಂತಹ ಮಧ್ಯಮವಾದಂತಹ ಫಲ ಹೇಳ್ತಕ್ಕಂಥದ್ದು ಇದ್ದರೂ ಮನಸ್ಸಿಗೆ ಸಂತೋಷದಾಯಕವಾಗಿ ಇರ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಆದರೆ ಎಲ್ಲವೂ ಕೂಡ ಪರಮಾತ್ಮನ ಇಚ್ಛೆ ಇದ್ದಂತೆ ಆಗ್ತದೆ ಹೇಳ್ತಕ್ಕಂಥದ್ದನ್ನು ಮಾತ್ರ ನಾವು ಮರೀಲಿಕ್ಕೆ ಇಲ್ಲ. ನಮ್ಮ ಕರ್ತವ್ಯವನ್ನು ನಾವು ಮಾಡಿಕೊಂಡು ಹೋಗ್ತಕ್ಕಂಥದ್ದು ಫಲವನ್ನು ಆತ ಕರುಣಿಸ್ತಾನೆ.